ಯುವ ಪತ್ರಕರ್ತ ಖಾಜಾವಲಿ ಜರಕುಂಟಿಗೆ ನುಡಿ ನಮನ. ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಮಂಗಳವಾರ ಪ್ರವಾಸಿ ಮಂದಿರದಲ್ಲಿ ಅಗಲಿದ ಯುವ ಪತ್ರಕರ್ತ ಖಾಜಾವಲಿ ಜರಕುಂಟಿ ಅವರಿಗೆ ಶ್ರದ್ಧಾಂಜಲಿ ಸಭೆಯನ್ನು ಆಯೋಜಿಸಲಾಗಿತ್ತು. ಹಿರಿಯ ಪತ್ರಕರ್ತರಾದ ಎಚ್ ಮಲ್ಲಿಕಾರ್ಜುನ್ ಹೊಸಕೇರ ನುಡಿನಮನ ಸಲ್ಲಿಸಿ ಮಾತನಾಡಿ, ಖಾಜಾವಲಿ ಕಷ್ಟದಿಂದ ಬೆಳೆದು ಬಂದವರು. ಅತ್ಯುತ್ತಮ ಸುದ್ದಿಯನ್ನ ತಯಾರಿಸುವುದು ಅವರ ಸೇವೆ ಅದ್ಭುತವಾಗಿದೆ. ಈ ಮೂಲಕ ಅವರು ಪತ್ರಿಕೋದ್ಯಮಕ್ಕೆ ನಿಸ್ವಾರ್ಥ ಸೇವೆ ಸಲ್ಲಿಸಿದ್ದಾರೆ ಎಂದು ಅವರು ತಿಳಿಸಿದರು. ಹಿರಿಯ ಪತ್ರಕರ್ತ ಶಿವಮೂರ್ತಿ ಇಟಗಿ ಮಾತನಾಡಿ, ಖಾಜಾವಲಿ ಜರಕುಂಟಿಯವರು ಯಾವುದೇ ಕಾರ್ಯಕ್ರಮಕ್ಕೆ ಹೋದರೂ ಒಂದು ಮೂಲೆಯಲ್ಲಿ ಕುಳಿತು ಎಲೆಯ ಮರೆಯ ಕಾಯಿಯಂತೆ ವರದಿ ಮಾಡುತ್ತಿದ್ರು. ಅವರ ವರದಿಯು ತುಂಬಾ ದೀರ್ಘ ಹಾಗೂ ಸ್ಪಷ್ಟವಾದ ಬರವಣಿಗೆಯಿಂದ ಕೂಡಿತ್ತು. ಖಾಜಾವಲಿಗೆ ಎಷ್ಟೇ ಜೋಕ್ ಮಾಡಿದ್ರೂ ಸಿಟ್ಟಿಗೆ ಬರುವವರಲ್ಲ, ಸರಳ ಸ್ವಭಾವದವರು ಎಂದು ಹೇಳಿದರು. ಶ್ರೀಕಾಂತ್ ಗೌಡ ಮಾಲಿ ಪಾಟೀಲ್ ಮಾತನಾಡಿ, ನಾನು ಕರ್ನಾಟಕ ಪ್ರಾಂತ ರೈತ ಸಂಘಟನೆಯಲ್ಲಿ ತೊಡಗಿಕೊಂಡಾಗ ಖಾಜಾವಲಿ ಜರಕುಂಟಿಯವರು ಡಿವೈಎಫ್ಐ ಸಂಘಟನೆಯಿಂದ ಹೋರಾಟದ ಮನೋಭಾವ ಬೆಳೆಸಿಕೊಂಡವರು. ನಂತರ ಸಂಘಟನೆ ಬಿಟ್ಟಾಕಿ ಮಾಧ್ಯಮ ಲೋಕದಲ್ಲಿ ಹತ್ತು ವರ್ಷಗಳ ಕಾಲ ಹೊಸದಿಗಂತ, ನವೋದಯ ಪತ್ರಿಕೆಗಳಲ್ಲಿ ವರದಿಗಾರರಾಗಿ ಸೇವೆ ಸಲ್ಲಿಸಿದ್ದಾರೆ. ಮೃತರ ಅಗಲಿಕೆಯಿಂದ ತುಂಬಲಾರದ ನಷ್ಟ ಉಂಟಾಗಿದೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬಕ್ಕೆ ದುಃಖ ತಡೆದುಕೊಳ್ಳುವ ಶಕ್ತಿ ಭಗವಂತ ಕರುಣಿಸಲಿ ಎಂದು ಹೇಳಿದರು.
ಮನೆಗೆ ಹೋಗಿ ಈಗ ಅಂತಿಮ ನಮನ ಸಲ್ಲಿಸಿಕೊಂಡಿದ್ದೇವೆ. ನಂತರ ಹೈವೇಲಿ ಕೂಡ ಎಲ್ಲ ಪತ್ರಕರ್ತರು ಸೇರಿದ್ದಾರೆ. ನೀವು ಬೇಕಾದ್ರೆ ಹೋಗಿ ಬರ್ರಿ ಬಂದಲ್ಲಿ ಅಲ್ಲಿ ಜನ ಒಂದು ಅಧ್ಯಕ್ಷರು. ಹಾಗಾಗಿ ನಾವು ಎಲ್ಲರಿಗೂ ಕೂಡ ಇಂಥ ಒಂದು ಸಂತಾಪ ಸಭೆಯಲ್ಲಿ ನಮ್ಮ ಹಿರಿಯ ಪತ್ರಕರ್ತರಾದ ಎಚ್ ಮಲ್ಲಿಕಾರ್ಜುನ ಕೂಡ ನಮ್ಮ ಇಲ್ಲಿ ಅಧ್ಯಕ್ಷರು ಶಿವಮೂರ್ತಿ ಟಿ ಅವರು ನಮ್ಮ ಶಂಕನೂರು ಅವರಾಗಲಿ, ಶ್ರೀಕಾಂತಗೌಡ ಆಗಲಿ, ನಮ್ಮ ಉಳಿದೆಲ್ಲ ಸ್ನೇಹ ಹೊರಟ ಇವತ್ತು ಸಾಂಕೇತಿಕವಾಗಿ ಇವತ್ತು ಅವರ ಕುಟುಂಬ ಇವತ್ತು ಭಾಳ ಕಷ್ಟದಲ್ಲಿ ಇದೆ ಅನ್ನೋದು ಇವತ್ತು ಗೊತ್ತಾಯಿತು. ಸಾಕಷ್ಟು ನಿನ್ನೆ ನಮ್ಮ ಶರಣಪ್ಪ ಪಾಟೀಲ್ ಜೊತೆ ನಾವು ಮಾತಾಡುವಾಗ ಫೋನಲ್ಲಿ ಬಡತನ ಇತ್ತು, ಬೆಂಗಳೂರು ದುಡಿಯೋಕೆ ಹೋಗಿದ್ರು, ಪತ್ರಿಕಾ ಪರಿಸ್ಥಿತಿ ಭಾಳ ಗಂಭೀರ ಐತಿ, ಏನು ಮಾಡೋದು ಸಂಭಾವಿತ ಅಂತೆಲ್ಲ ಯೋಚನೆ. ಯಾವುದೇ ಹ್ಯಾಬಿಟ್ ಇಲ್ಲದೆ, ದುಶ್ಚಟ ಇಲ್ಲದೆ, ಯಾವುದೋ ಒಂದು ಹ್ಯಾಬಿಟಿಗೆ ಬಲಿಯಾದಂಥ ವ್ಯಕ್ತಿ ಅಚಾನಕ್ಕಾಗಿ ಅನಾರೋಗ್ಯಕ್ಕೆ ತುತ್ತಾಗಿರೋದು ಅಲ್ಲಿ ಯಾವುದೇ ಭಾಳ ಕುಟುಂಬವನ್ನು ಇವತ್ತು ಅವರು ಇಲ್ಲದ್ರಿಂದ ಅನಾಥವಾಗಿದೆ.
ಮೂರು ಜನ ಇಬ್ಬರೇ
ಅಂತ ಒಂದು ಅಂತ ಒಂದು ನೊಂದ ಕುಟುಂಬಕ್ಕೆ ನಾವು ಸರ್ಕಾರದಿಂದ ಮತ್ತು.
ಅವರು ನಾವು ಜಂಟಿಯಾಗಿ ಹೋರಾಟವನ್ನು ಮಾಡ್ತಿದ್ವಿ ನಾವು ಯಲಬುರ್ಗಾದಲ್ಲಿ. ತದನಂತರ ನಾವು ಒಂದು ಹೋರಾಟವನ್ನು ಸಂಘಟನೆಯನ್ನು ಬಿಟ್ಟಾಕಿ ನಾವು ಪತ್ರಿಕೆ ಪತ್ರಿಕೆಯಲ್ಲಿ ಪಾದಾರ್ಪಣೆ ಮಾಡಿದಾಗ ಹಲವಾರು ಪತ್ರಿಕೆಗಳಲ್ಲಿ ಹತ್ತು ವರ್ಷಗಳ ಕಾಲ ವರದಿಗಾರರಾಗಿ ಸೇವೆ ಸಲ್ಲಿಸ್ತಾ ಬಂದಿದ್ದರು. ಎಷ್ಟೇ ತನ್ನ ಬಡತನ ಇದ್ದರೂ ಕೂಡ ಯಾವುದನ್ನು ಎಲ್ಲ ಎಲ್ಲವನ್ನು ಮರೆತು ಪತ್ರಿಕೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದರು. ಒಂದು ಅನಿವಾರ್ಯ, ನಾವು ಎಷ್ಟೋ ಬಾರಿ ಆತಗೆ ನಾವು ಅಧ್ಯಕ್ಷ ರಾಜೀನಾಮೆ ಕೊಡು ನೀನು ಅಂತೇಳಿ ನಾವು ಕರ್ನಾಟಕ ಪತ್ರಕರ್ತರ ಸಂಘದಾಗ ಇದ್ದಾಗ ರಾಜೀನಾಮೆ ಕೊಡು ಕೊಡು ಅಂತ ಹೇಳಿದಾಗ, ನಾನು ಕೊಡಲ್ಲ, ನಾನು ನಿನ್ನೆ ಎರಡು ಮೂರು ವರ್ಷ ಮಾಡ್ತೀನಿ, ನಾನೇ ಇರ್ತೀನಿ, ಹಾಗೆ ಹೀಗೆ ಅಂತ ಹೇಳಿದಾಗ, ನಾವು ಒಂದೇ ಒಂದು ಸುಮ್ಮನೆ ಆತಗೆ ನಾವು ಬಿಟ್ಟು ನಾವು ಒಂದು ಸಂಘಟನೆ ಮಾಡ್ಕೊಂಡ್ವಿ ನೀನು.
ಅವ್ರ ಹೆಣ್ಮಕ್ಳು, ಆ ಚಿಕ್ಕ ಮಕ್ಕಳನ್ನು ನೋಡಿದ್ರೆ ಭಾಳ ದುಃಖ ಅನಿಸ್ತು. ಇದು ಏನಂದ್ರೆ ಹುಡುಗ ಅಂತಂದ್ರೆ ಆಕಸ್ಮಿಕ ಸಾವು ನೆಂಚಕ್ಕೆ ಬಂದಂಗೆ ಆಯ್ತು. ಇವರ ಒಂದು ದುಃಖದಲ್ಲಿ ನಾವೆಲ್ಲರೂ ಯಾವುದೋ ಆ ಸಂಘ ಈ ಸಂಘ ಅಂತಂದೇಳಿ ಭೇದ ಭಾವ ಮಾಡಲಾರ್ದೇ ಅವರ ಒಂದು ಕಷ್ಟದಲ್ಲಿ ನಾವೆಲ್ಲರೂ ಭಾಗಿಯಾಗೋಣ. ಕೈಲಿ ಆದಷ್ಟು ನಾವು ಧನ ಸಹಾಯ ಮಾಡೋಣ. ಮತ್ತು ಅದೇ ರೀತಿಯಾಗಿ ಶಾಸಕರು ಇದ್ರ ಬಗ್ಗೆ ಒಂದು ಸ್ವಲ್ಪ ಗಂಭೀರ ಚಿಂತನೆ ಮಾಡಬೇಕು. ಪತ್ರಕರ್ತರ ಜೀವನ ಏನಾಯ್ತಂದ್ರೆ ನೀರಿನ ಮೇಲೆ ಗುಳ್ಳೆ ಆಗಿದೆ. ಪತ್ರಕರ್ತರಂತಂದ್ರೆ ಅವಾಗೆಲ್ಲ ಸೌಲಭ್ಯ ಇರ್ತಾ ಇದ್ದು ಇರ್ತಾ, ನಾಲ್ಕು ಜನ ಪರಿಚಯ ಇರ್ತಾರೆ, ಏನಾದ್ರು ಬೇಕಂತ ಮಾಡ್ಕೊಂತ ತಿಳ್ಕೊಂತಿರ್ತಾರೆ. ಬಟ್ ಆ ಥರ ಈ- ಈ ಪರಿಸ್ಥಿತಿ ನೋಡ್ತೀಂತಂದ್ರೆ ಇಲ್ಲ. ಇದಕ್ಕೆ ಶಾಸಕರು ಧನ ಸಹಾಯ ಮಾಡ್ಬೇಕು, ಜನಪ್ರತಿನಿಧಿಗಳು ಇದು ಮಾಡ್ಬೇಕು. ಆ, ಮತ್ತೆ ಅವರ ಕುಟುಂಬದಲ್ಲಿ ನಾವೆಲ್ಲರೂ ಮುಂದಿನ ದಿವಸಗಳಲ್ಲಿ ಭಾಗಿಯಾಗಿ ಆ, ಅವರಿಗೆ ಒಂದು ಸದ್ಗತಿಯನ್ನು ಪ್ರಾಪ್ತಿ ಮಾಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ.
ಯಾವುದೇ ಬಂದರೂ ಕೂಡ ಹೆಚ್ಚು ನನ್ನ ವೃತ್ತಿ ಚರ್ಚೆ ಮಾಡ್ತಿದ್ದ. ನಾವು ತಮಾಷೆಗಾಗಿ ಮುಖ್ಯಮಂತ್ರಿ ಚಂದ್ರ ಹೆಂಗ ಆ, ಮುಖ್ಯಮಂತ್ರಿ, ನೀನು ಕೂಡ ಕಾಯಂ ಅಧ್ಯಕ್ಷ ಹೋಗಿ ಅನ್ನೋದು ನಾವು ಅಷ್ಟು ತಮಾಷೆಯಾಗಿ ಅವನಿಗೆ ಇದು ಮಾಡ್ತಿದ್ವಿ. ಆದ್ರೂ ಕೂಡ ನಮ್ಮನ್ನು ಬಿಟ್ಟು ಅಲ್ಲಿ ಹೋಗಿದ್ದಾನೆ. ಅವ್ರಿಗೆ ಮತ್ತೊಮ್ಮೆ ದೇವರು ಆ ಒಂದು ಆತ್ಮಕ್ಕೆ ಶಾಂತಿ ಕೋರ್ಲಿ ಅಂತ ಹೇಳಿ ತಮ್ಮೆಲ್ಲರೂ ವಂದಿಸಿ ನನ್ನ ಎರಡು ಮಾತು.
ಆಗಿದೆ. ನಿಷ್ಠಾವಂತ ಗೆಳೆಯ ಮತ್ತು ವೃತ್ತಿಯಲ್ಲಿ ನಿಷ್ಠಾವಂತ. ಅವರು ಎಷ್ಟು ಹೊಗಳಿದರೂ ಸಾಲದು. ಆದರೂ ಕೂಡ ನಾವು ಅವರಿಗೆ ಅವ್ರ ಮುಖಾಂತರ ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸುವುದರೊಂದಿಗೆ.
ನುಡಿನಮನ ಕಾರ್ಯಕ್ರಮದಲ್ಲಿ ಅಪ್ಪಳಿಸು ಪಾಕ್ಷಿಕ ಪತ್ರಿಕೆಯ ಸಂಪಾದಕ ರುದ್ರಪ್ಪ ಭಂಡಾರಿ, ಕಸಪಾ ನಿಕಟಪೂರ್ವ ಜಿಲ್ಲಾಧ್ಯಕ್ಷ ವೀರಣ್ಣ ನಿಂಗೋಡ್ಜಿ, ಪತ್ರಕರ್ತರಾದ ಪಾಲಾಕ್ಷಿ ತಿಪ್ಪಳ್ಳಿ, ಈರಣ್ಣ ತೋಟದ, ವಿಎಸ್ ಶಿವಪ್ಪಯ್ಯ ಮಠ, ಇಮಾಮ್ ಸಾಬ್ ಸಂಕನೂರ್, ಹುಸೇನ್ ಸಾಬ್ ಮೋತೆಖಾನ್, ಶಾವಿದ್ ಸಾಬ್ ತಾಳಕೇರಿ, ಸಿಎ ಆದಿ, ರವಿಕುಮಾರ್ ಛಲವಾದಿ, ಕನಕಾಚಲ ಭಜಂತ್ರಿ, ಮಹಾಂತೇಶ್ ಛಲವಾದಿ, ಗುರುಬಸಯ್ಯ ಜಡಿಮಠ, ನೀಲಪ್ಪ ಖಾನಾವಳಿ, ದೇವರಾಜ್ ದೊಡ್ಡಮನಿ ಸೇರಿದಂತೆ ಮತ್ತಿತರರು ಶ್ರದ್ಧಾಂಜಲಿ ಸಲ್ಲಿಸಿದರು.